Hello friends, welcome to my channel. ನಾನು ನಿಮ್ಮ ಪ್ರೀತಿಯ Kavya Madhu. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಫ್ರೆಂಡ್ಸ್, ಇವತ್ತಿನ ಮಾಹಿತಿ ಏನಪ್ಪಾ ಅಂತಂದ್ರೆ, ನೀವೇನಾದ್ರು Canara Bank account ಹೊಂದಿದ್ರೆ, ನಿಮ್ಮ ಹತ್ರ Canara Bank account ಇದ್ರೆ ನಿಮಗೆಲ್ಲ ಒಂದು ಸಿಹಿ ಸುದ್ದಿ ಅಂತಾನೆ ಹೇಳ್ಬೋದು. ಹಾಗಿದ್ರೆ ಇದರಿಂದ ಏನ್ ಬೆನಿಫಿಟ್, ಏನ್ ಸಿಹಿ ಸುದ್ದಿ ಅಂತ ಈ ವಿಡಿಯೋದಲ್ಲಿ ನೋಡ್ಕೊಳ್ಳೋಣ. ತಿಳ್ಕೊಳ್ಳೋದಕ್ಕಿಂತ ಮುಂಚೆ ನೀವು ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆಯ್ತು ಅಂದ್ರೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಬನ್ನಿ, Canara Bank FD ದರ 2024 ಏಪ್ರಿಲ್ ಇದರಲ್ಲಿ ಬಂದ್ಬಿಟ್ಟು ಕೆನರಾ ಬ್ಯಾಂಕ್ನಿಂದ ಬಂಪರ್ ಆಫರ್ ಸಿಗ್ತಾ ಇದೆ ಜನಗಳಿಗೆ ಅಂತ ತಿಳಿಸ್ತಾ ಇದ್ದಾರೆ. ಮೀನ್ಸ್ ಏನಪ್ಪಾ ಅಂತಂದ್ರೆ, Canarabank ಗ್ರಾಹಕರಿಗೆ ನಾನಾ ರೀತಿಯ ಸೌಲಭ್ಯಗಳನ್ನ ನೀಡಲಾಗುವುದು. ಅದರ ಜೊತೆಗೆ ಹೂಡಿಕೆ ಮಾಡಿರುವವರ ಹಣಕ್ಕೆ ಬಡ್ಡಿ ದರವನ್ನು ಹೆಚ್ಚಿಸಿರುವ Canarabank 444 ದಿನಗಳ ಫಿಕ್ಸ್ಡ್ ಡೆಪಾಸಿಟ್ ಯೋಜನೆ ಹೊಂದಿರುವಂತಹ ಗ್ರಾಹಕರ ಸಂತೋಷದ ಸುದ್ದಿ ಇದನ್ನ ಪ್ರಕಟಿಸಿದೆ ಅಂತಾನೆ ಹೇಳ್ತಾ ಇದ್ದಾರೆ. ಮೀನ್ಸ್ ಬಡ್ಡಿ ದರವನ್ನ ಜಾಸ್ತಿ ಮಾಡಿದ್ದಾರೆ. ಹಾಗೆ ಹೂಡಿಕೆ ಹಣದ ಬಡ್ಡಿ ದರವನ್ನ ಹೆಚ್ಚು ಮಾಡುವ ಮೂಲಕ ನೀವು ಹೂಡಿಕೆ ಮಾಡಿರುವ ಹಣಕ್ಕೆ 7%ಗಿಂತ ಹೆಚ್ಚಿನ ಹಣವನ್ನ ನೀಡ ಹೊರಟಿದ್ದಾರೆ. ಮೀನ್ಸ್ ನೀವು ಹೂಡಿಕೆ ಮಾಡಿರ್ತೀರಲ್ಲ, ಅದಕ್ಕೆ ಬಂದ್ಬಿಟ್ಟು 7% ಅಮೌಂಟ್ ಜಾಸ್ತಿನೇ ಕೊಡ್ತಾ ಇದ್ದಾರೆ ಅಂತ ತಿಳಿಸ್ತಾ ಇದ್ದಾರೆ. ಹಾಗೆ Canarabank ವತಿಯಿಂದ ಸಾಮಾನ್ಯ ನಾಗರಿಕರಿಗೆ 7.25% ಬಡ್ಡಿ ಹಣ ದೊರೆಯುತ್ತೆ ಅಂತಾನೆ ತಿಳಿಸ್ತಾ ಇದ್ದಾರೆ. ಮೀನ್ಸ್ ನೀವು ಪಡೆಯುವಂತಹ ಒಟ್ಟು ಅಮೌಂಟ್ ಬಂದ್ಬಿಟ್ಟು 3.27 ಲಕ್ಷ ರೂಪಾಯಿಗಳು ನಿಮ್ಗೆ ಸಿಗುತ್ತೆ. ಹಾಗಿದ್ರೆ ಈ ಹೂಡಿಕೆಯಲ್ಲಿ ಲಾಭ ಇದೆಯಾ ಅಂತ ನೋಡ್ಕೊಳ್ಳೋಣ. ಹೀಗೆ 444 ದಿನಗಳವರೆಗೂ 3 ಲಕ್ಷದ FD ಹಣ ನಿಮ್ಮ ಖಾತೆಯಲ್ಲಿ ಇಟ್ಟಿದ್ರೆ ನಿಮ್ಗೆ 27,000 ರೂಪಾಯಿ ಲಾಭ ದೊರೆಯಲಿದೆ. ಮೀನ್ಸ್ ನಿಮ್ಮ ಅಕೌಂಟಲ್ಲಿ ಏನಾದ್ರು 3 ಲಕ್ಷ ರೂಪಾಯಿ ಇದ್ರೆ ಅದಕ್ಕೆ ಬಂದ್ಬಿಟ್ಟು 27,000 ರೂಪಾಯಿ ನಿಮ್ಗೆ 7.25 ಬಡ್ಡಿ ದರವಷ್ಟು ಎಕ್ಸ್ಟ್ರಾ ಸಿಗತ್ತೆ ಅಂತ ಏನ್ ತಿಳಿಸ್ತಾ ಇದ್ದಾರೆ. ಮೀನ್ಸ್ 27,000 ಹಣ ಜಾಸ್ತಿ ಏನೇ ಸಿಗತ್ತೆ ಅಂತ ತಿಳಿಸ್ತಾ ಇದ್ದಾರೆ. ಹಾಗಿದ್ರೆ ಆ ಹಣನ ಹಿಂಪಡೆಯುವಾಗ ನಿಮ್ಮ ಖಾತೆಯಲ್ಲಿ ಬರೋಬ್ಬರಿ 3,27,000 ರೂಪಾಯಿ ಇರುತ್ತೆ ಅಂತ ಏನೋ ಹೇಳ್ತಾ ಇದ್ದಾರೆ. ನೀವೇನಾದ್ರೂ ಹಿರಿಯ ನಾಗರಿಕರು ಆಗಿದ್ರೆ ನಿಮ್ಗೆ ಸಾಮಾನ್ಯರಿಗಿಂತ ಬರೋಬ್ಬರಿ 0.5% ಹೆಚ್ಚುವರಿ ಬಡ್ಡಿಯನ್ನ ನೀಡುತ್ತೆ. ಮೀನ್ಸ್ 444 ದಿನಗಳವರೆಗೂ 3 ಲಕ್ಷ ಹಣವನ್ನ ಕೆನರಾ ಬ್ಯಾಂಕ್ನ FDಯಲ್ಲಿ ಹೂಡಿಕೆ ಮಾಡಿದ್ರೆ, ಅಂದ್ರೆ ಫಿಕ್ಸ್ಡ್ ಡೆಪಾಸಿಟ್ ಅಲ್ಲಿ ನೀವು 444 ದಿನಗಳವರೆಗೆ 3 ಲಕ್ಷವನ್ನ ಫಿಕ್ಸ್ಡ್ ಡೆಪಾಸಿಟ್ ಆಗಿ ಮಾಡಿದ್ರೆ ಸಾಮಾನ್ಯ ನಾಗರಿಕರಿಗೆ 7.25%ನಷ್ಟು
ನಿಮಗೆ ಅಷ್ಟು ಪರ್ಸೆಂಟಷ್ಟು ನಿಮ್ಮ ಬ್ಯಾಂಕಲ್ಲಿ ಅಮೌಂಟು ಸಿಗುತ್ತೆ ಅಂತ ತಿಳಿಸ್ತಾ ಇದ್ದಾರೆ. ಮೀನ್ಸ್ ನೋಡಿದ್ರಲ್ಲ ಕೆನರಾ ಬ್ಯಾಂಕಲ್ಲಿ ಎಷ್ಟೆಲ್ಲ ಪ್ರಯೋಜನಗಳಿದೆ ಅಂತ. ಫ್ರೆಂಡ್ಸ್, I hope ನಿಮಗೆ ಮಾಹಿತಿ ಇಷ್ಟ ಆಗಿದೆ ಅಂದ್ಕೊತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ನೋಡ್ತಾರೆ ನನ್ನ ಚಾನಲ್ನ. Thanks for watching.